ಪ್ಯಾರಿಸ್ನ ಒಲಿಂಪಿಕ್ಸ್ನಿಂದಾಗಿ ಭಾರತಕ್ಕೆ ಈಗ ದೊಡ್ಡ ಆಘಾತ ಎದುರಾಗಿದೆ. ಫೈನಲ್ನಿಂದ ಅಮಾನತುಗೊಳಿಸಲಾಗಿದೆ ವಿನೇಶ್ ಫೋಗಟ್ರನ್ನ. ಹೀಗಾಗಿ ಇತ್ತ ದೇಶದಾದ್ಯಂತ ಕಿಡಿಕಾರ್ತಾ ಇದ್ದಾರೆ ಕ್ರೀಡಾಪಟುವಿನ ಅಭಿಮಾನಿಗಳೆಲ್ಲರೂ ಕೂಡ. ಒಲಿಂಪಿಕ್ಸ್ ಫೈನಲ್ನಿಂದ ವಿನೇಶ್ ಫೋಗಟ್ ಔಟ್ ಆಗಿದ್ದಾರೆ. ಅಂದ್ರೆ ಅವರನ್ನ ಫೈನಲ್ನಿಂದ ಅಮಾನತುಗೊಳಿಸಲಾಗಿದೆ. ಒಲಿಂಪಿಕ್ಸ್ನಲ್ಲಿ ಬಂಗಾರ ಗೆಲ್ಲುವ ಕನಸಿಗೆ ಎಳ್ಳು ನೀರು ಬಿಟ್ಟಂತಾಗಿದೆ. ನಿಗದಿತ ತೂಕಕ್ಕಿಂತ ವಿನೇಶ್ ಫೋಗಟ್ ನೂರು ಗ್ರಾಂ ಹೆಚ್ಚು ಹಿನ್ನೆಲೆ ಅವರು ಅನರ್ಹ ಅಂತ ಹೇಳಿ ಫೈನಲ್ನಿಂದ ಅನ ಅಮಾನತುಗೊಳಿಸಲಾಗಿರುವಂತಹ ಘಟನೆ ನಡೆದಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಿಂದ ವಿನೇಶ್ ಫೋಗಟ್ ಔಟ್ ಆಗಿದ್ದಾರೆ. ಅಂದ್ರೆ ನೂರು ಗ್ರಾಂ ತೂಕ ಹೆಚ್ಚಾಗಿದ್ರಿಂದ ಈಗ ಅವರು ಫೈನಲ್ನಿಂದ ಔಟ್ ಆಗಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ ನಿರ್ಧಾರವನ್ನ ಖಂಡಿಸಿ ಇತ್ತ ಪ್ರೊಟೆಸ್ಟ್ಗಳು ಕೂಡ ನಡೀತಾ ಇರುವಂಥದ್ದು. ವಿನೇಶ್ ಅನರ್ಹವನ್ನ ಪ್ರಶ್ನಿಸಿ ಭಾರತೀಯ ನಿಯೋಗ ದೂರನ್ನ ಕೂಡ ಕೊಟ್ಟಿದೆ. ಐವತ್ತು ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸಿ ಗೆದ್ದಿದ್ದಂತಹ ವಿನೇಶ್ ಫೋಗಟ್ ಈಗ ಫೈನಲ್ಗೆ ಎಂಟ್ರಿ ಕೊಟ್ಟು ಅಲ್ಲಿಂದ ವಾಪಸ್ ಬಂದಿದ್ದಾರೆ. ಇಂದು ರಾತ್ರಿ ಫೈನಲ್ ಪಂದ್ಯ ನಡಿಬೇಕಾಗಿತ್ತು. ಆದರೆ ಈಗ ತೂಕವನ್ನ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಅವರು ನೂರು ಗ್ರಾಂ ಹೆಚ್ಚು ತೂಕವನ್ನ ಇದ್ದಾರೆ ಅಂತ ಹೇಳಿ ಅವರನ್ನ ಅಮಾನತುಗೊಳಿಸಲಾಗಿದೆ. ನಿನ್ನೆ ಅಷ್ಟೇ, ಅಂದ್ರೆ ಆಗಸ್ಟ್ ಆರರಂದು ಒಲಿಂಪಿಕ್ಸ್ನಲ್ಲಿ ನಡೆದಂತಹ ಮಹಿಳೆಯರ ಐವತ್ತು ಕೆಜಿ ತೂಕ ವಿಭಾಗದ ಕುಸ್ತಿ ಸ್ಪರ್ಧೆಯ ಸೆಮಿಫೈನಲ್ ಪಂದ್ಯದಲ್ಲಿ ಗುಜ್ಮನ್ ಲೋಪೆಜ್ ಅವರನ್ನ ಐದು ಸೊನ್ನೆ ಅಂತರದಿಂದ ಮಣಿಸಿ ಫೈನಲ್ ಅನ್ನ ಪ್ರವೇಶಿಸಿದ್ರು ವಿನೇಶ್ ಫೋಗಟ್. ಸೊ ಹೀಗಾಗಿ ಭಾರತಕ್ಕೆ ಮತ್ತೊಂದು ಪದಕ ಫಿಕ್ಸ್ ಅಂತ ಹೇಳಲಾಗ್ತಾ ಇತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.